ಆಷಾಢ ಶುಕ್ರವಾರ ನಮ್ಮ ನಾಡ ದೇವಿಯಾದಂಥ ಚಾಮುಂಡಿಯ ದರ್ಶನವನ್ನು ಮಾಡಿ ಕುಟುಂಬ ಸದಸ್ಯರ ಜೊತೆಯಲ್ಲಿ ದರ್ಶನ ಮಾಡಿ ಇವತ್ತು ಹರಿಸ್ಕೊಂಡಿದ್ದೀನಿ ನಾಡಿಗೆ ಒಳ್ಳೆಯದಾಗಲಿ ಒಳ್ಳೆ ಮಳೆ ಬೆಳೆ ಬರಲಿ ಸರ್ಕಾರ ಒಳ್ಳೆ ಕೆಲಸ ಮಾಡಲಿ ಒಳ್ಳೆ ಹೆಸರುವಾಸಿಯಾಗಲಿ ಜನ ರಾಜ್ಯದಲ್ಲಿ ನೆಮ್ಮದಿಯಿಂದ ಜೀವನ ಸಾಗಿಸ್ಲಿ ಅಂತ ನಾಡಿನ ಒಳತಿಗೆ ಬೇಡಿಕೊಂಡೆ ಸಮಸ್ಯೆ ಆಗ್ತಾ ಖಂಡಿತವಾಗ್ಲೂ ಸಮಸ್ಯೆ ಇಲ್ಲ ಪ್ರತಿ ತಿಂಗಳು ಸರ್ಕಾರದಿಂದ ಗೃಹಲಕ್ಷ್ಮಿ ಹಣವನ್ನ ನಾವು ಪ್ರತಿ ತಿಂಗಳು ಆದಷ್ಟು ಸಂದಾಯ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ ಪ್ರಯತ್ನ ಅಂತಂದ್ರೆ ಅದು ತಪ್ಪಾಗುತ್ತೆ ಪ್ರತಿ ತಿಂಗಳು ನಾವೇನು ಮಹಾಜನತೆ ವಾಗ್ದಾನ ಮಾಡಿದ್ವಿ ಪ್ರತಿ ತಿಂಗಳು ಕೊಡೋದಕ್ಕೆ ನಾವು ಇದೀವಿ ಅಂತ ಏನು ಪ್ರಾಬ್ಲಮ್ ಇಲ್ಲ ಅದು ಅವರು ಅವ್ರ ಜೊತೆ ನಾನು ಮಾತಾಡ್ತೀನಿ ಅವರು ಹೇಳಿದಾರೆ ಮಾಧ್ಯಮದ ಒಬ್ರು ಸಹೋದರರು ನನಗೆ ಬರಬೇಕಾದ್ರೆ ಫೋನ್ ಮಾಡಿ ಕೇಳಿದ್ರೆ ಈ ರೀತಿ ಹೇಳಿದ್ದಾರೆ ಅಂತ ನನ್ನ ಫೋನ್ ಕರೆ ಮಾಡದೆ ಅವ್ರು ನನ್ನ ಸಂಪರ್ಕಕ್ಕೆ ಸಿಕ್ಕಲಿಲ್ಲ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ತಾಂತ್ರಿಕ ದೋಷ ಕೂಡ ಯಾವುದೂ ಇಲ್ಲ ಎಲ್ಲ ಸರಿ ಮಾಡಿದ್ದೀವಿ ಮೂವತ್ತೊಂದು ಜಿಲ್ಲೆಗೆ ತಾಲೂಕ್ ಪಂಚಾಯಿತಿ ಅಂದರೆ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ತಾಲೂಕ್ ಪಂಚಾಯಿತಿಯ ಮುಖಾಂತರ ನೇರವಾಗಿ ಸಿ ಡಿ ಪಿ ಯ ಅಕೌಂಟ್ಗೆ ಹಾಕಿ ಅಲ್ಲಿಂದ ಡೈರೆಕ್ಟಾಗಿ ಬೆನಿಫಿಷರಿಗಳ ಅಕೌಂಟ್ಗೆ ಹಾಕುವಂಥ ವ್ಯವಸ್ಥೆ ಈಗೆಲ್ಲ ಸರಿಯಾಗಿದೆ ಸೊ ತಾಂತ್ರಿಕ ದೋಷ ಅಂತರೂ ಏನಿಲ್ಲ ಅವರು ಯಾಕೆ ಆ ರೀತಿ ಹೇಳಿದರು ಅನ್ನೋದನ್ನು ಅವ್ರ ಹತ್ರ ಮಾತನಾಡಿ ತಮಗೆ ನಾನು ರಿಯಾಕ್ಟ್ ಮಾಡ್ತೀನಿ ಬಟ್ ತಾಂತ್ರಿಕ ದೋಷ ಯಾವುದೂ ಇಲ್ಲ ಪ್ರತಿ ತಿಂಗಳು ಗೃಹಲಕ್ಷ್ಮಿಗಳಿಗೆ ಹಣವನ್ನು ನಾವು ಸಂದಾಯ ಮಾಡಿ ತಿಂಗಳು ಹೌದು ನಾವು ಮೇವರೆಗೂ ಈಗ ಕಂಪ್ಲೀಟ್ ಹಾಕಿದ್ದೀವಿ ಜೂನ್ ತಿಂಗಳದು ಹಾಕ್ತಾ ಇದೀವಿ ಈಗ ಸಿಎಂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾನೇ ಐದು ವರ್ಷ ಚೀಫ್ ಮಿನಿಸ್ಟರ್ ಅನ್ನುವಂಥದ್ದು ನೋಡಿ ಸಿ ಎಂ ಸಾಹೇಬ್ರೂ ಅವರು ಹೇಳಿದ ಮೇಲೆ ಅದ್ರ ಮೇಲೆ ನಾವು ಮಾತಾಡೋದು ಬಹಳ ತಪ್ಪಾಗುತ್ತೆ ಸಿಎಂ ಸಾಹೇಬ್ರ ಎಲ್ಲದಕ್ಕೂ ಉತ್ತರವನ್ನು ಕೊಟ್ಟಾಗಿದೆ ಈಗ ಸಿಎಂ ಸಾಹೇಬರು ಸಂದರ್ಶನವನ್ನ ನಾನು ಕೂಡ ತಮ್ಮ ಮಾಧ್ಯಮದಲ್ಲೇ ನೋಡಿದ್ದೀನಿ ಸೊ ಅವರು ಹೇಳಿದ್ಮೇಲೆ ಕತೆ ಅಲ್ಲಿಗೆ ಮುಗಿತು ಅಲ್ಲಿಗೆ ಡಿ ಸಿ ಎಂ ಅವ್ರಿಗೆ ಸಿಎಂ ಆಗುವ ಅವಕಾಶಗಳಿಲ್ಲ ನೋಡು ದೊಡ್ಡವರು ಈಗಾಗ್ಲೇ ರಿಯಾಕ್ಟ್ ಮಾಡಿದ್ದಾರೆ ಅದನ್ನ ಡಿ ಸಿ ಎಂ ಅವರನ್ನ ಕೇಳಿದ್ರೆ ಉತ್ತರ ತಮ್ಗೆ ಸಿಕ್ಬೋದು ಆದ್ರೆ ಈಗ ಸಿ ಎಂ ಅವರು ಮಾತಾಡಿದ್ದಾರೆ ಡಿ ಸಿ ಎಂ ಅವರು ಮಾತಾಡಿದ್ದಾರೆ ಇದು ಏನೇ ಇದ್ರೂ ಕೂಡ ಇದು ಹೈಕಮಾಂಡ್ ನ ಚಾವಡಿಯಲ್ಲಿ ಇರುವಂಥದ್ದು ಬಟ್ ಸಿ ಎಂ ಅವರು ತಮ್ಮ ಮಾತಿನಲ್ಲಿ ಎಲ್ಲ ಹೇಳಿದ್ದಾರೆ ಸೊ ಇದ್ರ ಬಗ್ಗೆ ಯಾರು ಕೂಡ ರಿಯಾಕ್ಟ್ ಮಾಡಬಾರ್ದು ಮಾಡೋದು ಕೂಡ ಸಮಂಜಸ ಅಲ್ಲ ಅಂತ ನನ್ನ ಒಂದು ಅನಿಸಿದೆ ಖಂಡಿತವಾಗ್ಲು ಸಿ ಎಂ ಅವರು ಮಾತನಾಡಿದ್ದಾರೆ ಅದು ಅಲ್ಲಿಗೆ ಅದ್ ಅಲ್ಲಿಗೆನೇ ಮುಗಿದ ಅಧ್ಯಾಯ ಅಲ್ಲ ಅಲ್ಲಿಗೆ ಸೆಪ್ಟೆಂಬರ್ ಕ್ರಾಂತಿ ಆಗೋದಿಲ್ಲ ನಾನೇನ್ ಹೇಳ್ತಾ ಇದೀನಿ ಮಾತನಾಡಿದ ಮೇಲೆ ಅದನ್ನ ಬೆಳಸೋದ್ರಲ್ಲಿ ಯಾವುದೇ ಒಂದು ಅರ್ಥ ಇಲ್ಲ ಅವ್ರು ಹೇಳದ್ಮೇಲೆ ಮುಗಿತು ಅಂದ್ಮೇಲೆ ನೋಡಿ ನಾನು ಅದನ್ನ ಪದೇ ಪದೇ ನೀವು ಕೇಳಿದ್ರು ಅದನ್ನೇ ಹೇಳ್ತೇನೆ ಸಿಎಂ ಸಾಹೇಬ್ರೆ ಮೇಲೆ ಮುಂದೆ ಏನು ಇಲ್ಲ ಅಂತ ಅವರು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತಾಡ್ತಾರೆ ಕೆಲವು ಸಚಿವರು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ರು ಹಾಗಾಗಿ ಕ್ರಾಂತಿ ಇದೆಯೋ ಇಲ್ಲೋ ಅನ್ನುವಂಥದ್ದು ಕ್ರಾಂತಿ ಇಲ್ವೇ ಇಲ್ಲ ಬರೀ ಶಾಂತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ